Hello everyone, welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಶನಿವಾರ, ಇವತ್ತು ನಮ್ಮಲ್ಲಿ ಶ್ರಾವಣ ಮಾಡ್ತಾ ಇದ್ದಾರೆ, ಹಾಗಾಗಿ ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬೆಳಗ್ಗೆ ಪೂಜೆ ಆಗಿದೆ, ಇನ್ನು ದೇವಸ್ಥಾನಕ್ಕೆ ಹೋಗಿ ಅಪ್ಪ ಪೂಜೆ ಮಾಡಿಸ್ಕೊಂಬರ್ತಾರೆ. ಇನ್ನು ಮನೆಯಲ್ಲಿ ಅಡುಗೆ ಎಲ್ಲ ಮಾಡೋದು, ಹಾಗೆಯೇ ದೇವ್ರ ಹತ್ರ ಪಾಯಸ ಎಲ್ಲ ಮಾಡಿ ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡೋದು ಮತ್ತೆ ಒಂದ್ಸಲಿ. ಹಾಗೆಯೇ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಎಲೆ ಬಂದುಬಿಟ್ಟು ಕೆಸುವಿನ ಎಲೆ ಅಂತ ಹೇಳ್ತಾರೆ. ಇದರಲ್ಲಿ ಕೊಟ್ಲ ಮಾಡಬೇಕು ಇವತ್ತು. ಹಾಗಾಗಿ ಶ್ರಾವಣಕ್ಕೆ ನಮ್ಮ ಸೈಡು ಕೊಟ್ಲ ಎಲ್ಲ ಮಾಡ್ತಾರೆ, ಹಾಗಾಗಿ ತಂದಿದ್ದಾರೆ. ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ತಂದಿದ್ದಾರೆ. ಅದನ್ನು ಹೆಂಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಅಂದರೆ ಫುಲ್ ತೋರ್ಸೋದಕ್ಕೆ ಹೋಗಲ್ಲ ಹೆಂಗೆ ಹೆಂಗೆ ಮಾಡೋದು ಅಂತ, ಜಸ್ಟ್ ಅದನ್ನು ಎಲೆ ಎಲ್ಲ ಹೆಂಗೆ ಕಟ್ತಾರೆ ಅದಕ್ಕೆ ಅಂತ ತೋರಿಸ್ತಾ ಇದ್ದೀನಿ ನಾನು. ಆ ಥರ ಎಲೆ ಇರುತ್ತೆ, ಅದರಲ್ಲಿ ದೊಡ್ಡ ಇರುತ್ತಲ್ವ, ಅದರಲ್ಲಿ ಸ್ವಲ್ಪ ಈ ಥರ ಕಟ್ ಮಾಡ್ಕೊಂಬಿಟ್ಟು ಈ ಥರ ಫುಲ್ಲು ಫೋಲ್ಡ್ ಮಾಡಿಬಿಟ್ಟು ಈ ಥರ ಕಟ್ಟೋದು. ಇದನ್ನು ಕೊಟ್ಲ ಅಂತ ಹೇಳ್ತೀವಿ. ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿಗೆಲ್ಲ. ಇದು ಚೆನ್ನಾಗಿ ಬೇಯಿಸ್ಬಿಟ್ಟು ಒಗ್ಗರಣೆ ಎಲ್ಲ ಹಾಕಿ ಉಪ್ಪು ಖಾರ ಆಮೇಲೆ ಹುಳಿ ಎಲ್ಲ ಹಾಕ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಶ್ರಾವಣಕ್ಕೆ ಇದನ್ನು ಮಾಡ್ತಾರೆ ಫಸ್ಟಿಂದನೂ, ಹಾಗಾಗಿ ಇವಾಗ ನಮ್ಮ ಮನೇಲಿ ಇದನ್ನು ಕೂಡ ಮಾಡ್ತಾಯಿದ್ದೀವಿ. ಈ ಥರ ಕಟ್ಟೋದು ಅದನ್ನು ನೋಡಿ, ಆಮೇಲೆ ಈ ಥರ ಆಗುತ್ತೆ, ನಾನು ತೋರಿಸ್ತಾ ಇದ್ದೀನಲ್ವ. ಆಮೇಲೆ ಎಲ್ಲನೂ ಕೂಡ ಕಟ್ಟಿ ಆಯಿತು, ಈ ಥರ ಆಗಿದೆ ನೋಡಿ. ಸ್ವಲ್ಪನೇ ಮಾಡ್ತಾ ಇರೋದು. ಹಾಗೆಯೇ ಇವಾಗ ರವೆ ಪಾಯಸ ಮಾಡೋದು ನಾನು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ರವೆ ಪಾಯಸ, ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪ ಹಾಕ್ಕೋಬೋದು. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊಂಡು ಹುರ್ಕೊಬೇಕು ಚೆನ್ನಾಗಿ. ಅದು ಹುರ್ಕೊಂಡಾದ್ಮೇಲೆ ಅದನ್ನು ಕೂಡ ಸೈಡಲ್ಲಿ ಇಟ್ಕೊಂಡು ಇವಾಗ ಅದರಲ್ಲೇ ಸ್ವಲ್ಪ ಎಣ್ಣೆ ಇತ್ತಲ್ವ, ಅದಕ್ಕೇ 1 ಕಪ್ ಆಗುವಷ್ಟು ರವೆನ ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಇವಾಗ ನೀವು ಅಳತೆಲಿ ಮಾಡೋದಾದರೆ ಇವಾಗ ನಾನು ಒಂದು ಬೌಲ್ ತೋರಿಸಿದ್ನಲ್ವ, ಆ ಬೌಲಲ್ಲಿ ಒಂದಷ್ಟು ರವೆ ಹಾಕ್ಕೊಂಡಿದ್ದೀನಿ, ಒಂದು ಬೌಲಷ್ಟು. ಇವಾಗ ರವೆನೂ ಕೂಡ ಹುರ್ಕೊಂಡು ಸೈಡಲ್ಲಿ ಇಟ್ಕೊಂಡು ಇವಾಗ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಅದಕ್ಕೆ 4 ಬೌಲಷ್ಟು ನೀರು ಹಾಕ್ಕೊಳ್ತಾ ಇರೋದು. ಅವಾಗ ರವೆ ತೋರಿಸಿದ್ನಲ್ವ, ಅದೇ ಬೌಲಲ್ಲಿ ಇವಾಗ 4 ಬೌಲಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕುದಿಯೋಕೆ ಇಟ್ಬಿಟ್ಟು ಇವಾಗ ಒಂದು ಮಿಕ್ಸಿ ಜಾರಿಗೆ 1 ಕಪ್ ಆಗುವಷ್ಟು ಕಾಯಿ ತುರಿ, ಆವಾಗ ತೋರಿಸಿದ ಕಪ್ಪಲ್ಲೇ ಇವಾಗ 1 ಕಪ್ ಆಗುವಷ್ಟು ಕಾಯಿ ತುರಿ, ಆಮೇಲೆ 2 ಏಲಕ್ಕಿ, ಹಾಗೆ 1 ಸ್ಪೂನು ಗಸಗಸೆ, ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ನೀರು ಕೂಡ ಕುದೀತಿದೆ, ಅಷ್ಟೊತ್ತಿಗೆ ರವೆ ಕೂಡ ಹುರ್ಕೊಂಡು ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕ್ಲೀನಾಗಿ ತಿರುಗಿಸ್ಕೋಬೇಕು, ಇಲ್ಲ ಗಂಟಾಗಿಬಿಡುತ್ತೆ. ಹಾಗಾಗಿ ನಿಧಾನ ಹಾಕ್ಕೊಳ್ತಾ ಅದನ್ನು ತಿರುಗಿಸ್ಕೋಬೇಕು. ಇವಾಗ ರವೆ ಕೂಡ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ತಿರುಗಿಸ್ಕೊಂಡಾದ್ಮೇಲೆ ರವೆ ಬೆಂದಿದೆ ಅಂದಮೇಲೆ ನಾವು ರುಬ್ಕೊಂಡಿದ್ವಲ್ಲ ಕಾಯೆಲ್ಲ, ಇವಾಗ ಅದನ್ನು ಹಾಕ್ಕೊಬೇಕು. ಅದಕ್ಕೆ ಅದನ್ನು ಕೂಡ ಹಾಕ್ಕೊಂಬಿಟ್ಟು ಕ್ಲೀನಾಗಿ ತಿರುಗಿಸ್ಕೊಂಡು ಇವಾಗ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೋಬೇಕು. ನಿಮಗೆ ಪಾಯಸ ಗಟ್ಟಿ ಬೇಕಾದರೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೋಬೇಕು. ಇನ್ನೂ ತೆಳ್ಳಗೆ ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ತಿರುಗಿಸ್ಕೋಬೇಕು ಕ್ಲೀನಾಗಿ. ಇಷ್ಟು ಹಾಕ್ಕೊಂಡ್ಮೇಲೆ ಅದನ್ನು ಸ್ವಲ್ಪ ಕುದಿಯೋಕೆ ಬಿಡಬೇಕು. ಒಂದೆರಡು ಸಲ ಅದು ಕುದಿಬೇಕು. ರವೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಅದು ಕುದಿ ಬಂದಾದಮೇಲೆ ಇವಾಗ ನಾನು ಯಾವ ಬೌಲಲ್ಲಿ ರವೆ ತೊಗೊಂಡಿದ್ನೋ ಅದರಲ್ಲೇ ಇವಾಗ ಸಕ್ಕರೆ ತೊಗೊಳ್ತಾ ಇದ್ದೀನಿ. ಒಂದು ಬೌಲಷ್ಟು ಸಕ್ಕರೆನ ಹಾಕ್ಕೊಂಬಿಟ್ಟು ತಿರುಗಿಸ್ಕೋಬೇಕು ಕ್ಲೀನಾಗಿ. ಅಷ್ಟು ಮಾಡಿಕೊಂಡ್ರೆ ಪಾಯಸ ರೆಡಿನೇ ಆಗೋಗಿರುತ್ತೆ. ಆಮೇಲೆ ಲಾಸ್ಟಿಗೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಬಿಟ್ಟು ತಿರುಗಿಸ್ಕೊಂಡ್ರೆ ಪಾಯಸ ರೆಡಿ ಆಯಿತು. ಇನ್ನು ಇವಾಗ ದೇವ್ರಿಗೂ ಕೂಡ ಇಟ್ಬಿಟ್ಟು ಪೂಜೆ ಮಾಡಬೇಕಿತ್ತು. ಹಾಗಾಗಿ ಬಾಳೆ ಎಲೆಗೆ ಹಾಕ್ಕೊಳ್ತಿರೋದು. ಬಾಳೆ ಎಲೆಗೆ ಹಾಕಿಬಿಟ್ಟು ಆಮೇಲೆ ಹಪ್ಳ ಕೂಡ ಮಾಡ್ಕೊಂಡಿದ್ವಿ. ಹಪ್ಳ ಕೂಡ ಇಟ್ಬಿಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋದು. ಬೇರೆ ಏನು ಅಡುಗೆ ಇಡಲ್ಲ ಮಾಡಿರೋದು, ಜಸ್ಟ್ ಪಾಯಸ ಮತ್ತು ಹಪ್ಪಳ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಇಡೋದು. ಮೊದಲಿಂದನೂ ಇದೇ ಥರ ಇಟ್ಟಿರೋದು. ಹಾಗಾಗಿ ಪಾಯಸ ಮತ್ತು ಹಪ್ಪಳ ಮಾತ್ರ ದೇವ್ರ ಮುಂದೆ ಇಟ್ಬಿಟ್ಟು ಮತ್ತೆ ದೀಪ ಹಚ್ಚಿ ಪೂಜೆ ಮಾಡೋದು. ಮೊದಲಿಗೆಲ್ಲ ನೈಟ್ ಟೈಮಲ್ಲಿ ಮಾಡ್ತಾಯಿದ್ರು ಶ್ರಾವಣ, ನಮ್ಮ ಮನೇಲಿ ಎಲ್ಲರೂ ಒಟ್ಟಿಗೆ ಮಾಡ್ತಾಯಿದ್ದಿದ್ದು. ಇವಾಗ ಎಲ್ಲರದು ಬೇರೆ ಬೇರೆ ಮನೆ ಆಗಿದೆ ಅಲ್ವ. ಇವಾಗ ಅವ್ರವ್ರ ಮನೇಲಿ ಮಧ್ಯಾಹ್ನ ಕೆಲವ್ರು ಮಾಡ್ತಾರೆ, ಕೆಲವರು ನೈಟ್ ಕೂಡ ಮಾಡ್ತಾರೆ. ಮನೇಲೆಲ್ಲ ಪೂಜೆ ಮಾಡಿ ಬೆಳಿಗ್ಗೆ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕಾಣಿಕೆ ಕಟ್ಟು ಬಂದು ಮನೆಗೆ ಈ ಥರ ಸ್ವೀಟ್ ಅಡುಗೆ ಮಾಡಿ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡೋದು. ಪೂಜೆ ಎಲ್ಲ ಆಯಿತು. ಇನ್ನು ಮಧ್ಯಾಹ್ನ ಊಟ ಏನೇನು ಮಾಡಿದ್ದಾರೆ ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಮಾಡಿದ್ದು, ಜಾಸ್ತಿ ಏನೂ ಅಡುಗೆ ಮಾಡಿಲ್ಲ. ಇವಾಗ ನಾನು ಆವಾಗಲೇ ತೋರಿಸ್ದೆ ಅಲ್ವಾ ಎಲೆನ, ಅದರಿಂದ ಕೆಸಿನ ಕೊಟ್ಲ ಮಾಡಿರೋದು ತೋರಿಸ್ತಾ ಇದ್ದೀನಿ ನೋಡಿ ಹೇಗಾಗಿದೆ ಅಂತ. ಆಮೇಲೆ ಹಲಸಿನ ಹಣ್ಣಿನ ಮುಳ್ಕ, ನಾನು ಹಲಸಿನ ಹಣ್ಣಿನ ಮುಳ್ಕದ ರೆಸಿಪಿನ ಶೇರ್ ಮಾಡಿದ್ದೀನಿ ಆಲ್ರೆಡಿ, ಅದಕ್ಕೆ ನಾನು ಇವತ್ತೇನು ವೀಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ಪಾಯಸ ಮಾಡಿದ್ವಲ್ಲ ರವೆ ಪಾಯಸ, ಅದು ತುಂಬಾ ಚೆನ್ನಾಗಿರುತ್ತೆ ಈ ಪಾಯಸನೂ ಕೂಡ. ಆಮೇಲೆ ರೈಸ್ ಇತ್ತು, ಆಮೇಲೆ ಅದಕ್ಕೆ ತರಕಾರಿ ಸಾಂಬಾರು, ಹಾಗೆಯೇ ಹಪ್ಪಳ. ಇಷ್ಟು ಇವತ್ತು ಸಿಂಪಲ್ ಊಟ ಆಗಿತ್ತು ನಮ್ಮ ಮನೇಲಿ.
ಹಾಗೆಯೇ ನಮ್ಮ ಮನೆ ಹತ್ರ ಸ್ವಲ್ಪ ತರಕಾರಿ ಗಿಡ ಕೂಡ ಹಾಕಿದ್ದಾರೆ. ಏನೆಲ್ಲ ಹಾಕಿದ್ದಾರೆ ಅಂತ ತೋರಿಸ್ತೀನಿ ಇವಾಗ.
ಇದು ಸೌತೆಕಾಯಿ ಗಿಡ, ಇದಿನ್ನೂ ಚಿಕ್ಕದು. ಇನ್ನು ನೆಕ್ಸ್ಟ್ ಮಂತ್ ಇದು ದೊಡ್ಡ ಆಗುತ್ತೆ, ಕಾಯಿ ಬಿಡುತ್ತೆ. ಇವಾಗ ಇದು ಚಿಕ್ಕದು. ಇದೊಂದು ಸೌತೆಕಾಯಿ ಗಿಡ. ಇದು ಹೀರೆಕಾಯಿ ಗಿಡ ನೋಡಿ, ಎಲ್ಲ ಚಿಕ್ಕದು ಇವಾಗ ಹಾಕಿರೋದು. ಇದು ಹೀರೆಕಾಯಿ ಗಿಡ. ಇದು ಕೂಡ ಸೌತೆಕಾಯಿ ಗಿಡ. ಇದು ಹೀರೆಕಾಯಿ ಗಿಡ. ಇದು ಶುಂಠಿ. ಇದು ಬಸಳೆ ಗಿಡ. ಈಗ ಮಳೆ ಅಲ್ವಾ, ಹಾಗಾಗಿ ಈ ಥರ ಹಾಕಿಟ್ಟಿರೋದು. ಮಳೆಗಾಲ ಮುಗಿದ್ಮೇಲೆ ಬೇರೆ ಕಡೆ ಹಾಕಬೇಕು.
ಜಾಸ್ತಿ ಏನು ತರಕಾರಿ ಗಿಡ ಹಾಕಿಲ್ಲ ಇವಾಗ, ಯಾಕಂದರೆ ಮಳೆ ಅಲ್ವಾ, ಹಾಗಾಗಿ ಇನ್ನು ಮಳೆ ಎಲ್ಲ ಕಡಿಮೆ ಆದಮೇಲೆ ಬೇರೆ ಬೇರೆ ತರಕಾರಿ ಕೂಡ ಹಾಕ್ತಾರೆ. ಇವಾಗ ಮಳೆ ಅಂತ ಬರೀ ಸೌತೆಕಾಯಿ ಜಾಸ್ತಿ ಹಾಕೋದು ಇವಾಗ, ಹಾಗಾಗಿ ಸೌತೆಕಾಯಿ ಗಿಡ ಎಲ್ಲ ಹಾಕಿದ್ದಾರೆ. ಹಾಗೆಯೇ ನಮ್ಮ ಮನೆ ಹತ್ರ ನವಿಲು ಕೂಡ ಬಂದಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮನೆ ಮುಂದೆ ನಾವು ಅಕ್ಕಿ ಎಲ್ಲ ಹಾಕ್ತಿರ್ತೀವಿ, ಪಕ್ಷಿ ಎಲ್ಲ ಬರ್ತಿರುತ್ತಲ್ವ, ಹಾಗಾಗಿ ಹಾಕಿದ್ವಿ. ಆದರೆ ಇವತ್ತು ನವಿಲು ಬಂದಿತ್ತು. ನಮ್ಮ ಮನೆ ಹತ್ರ ಎಷ್ಟು ಪಕ್ಷಿ ಬರುತ್ತೆ ಅಂತ ಹೇಳಿದ್ರೆ, ಅಲ್ಲೇ ಪೇರಳೆ ಹಣ್ಣು ಮರ ಇದೆ, ಆಮೇಲೆ ಸಪೋಟ ಮರ ಎಲ್ಲ ಇದೆ ಅಲ್ವಾ, ಅದನ್ನೆಲ್ಲ ತಿನ್ನೋಕೆ ಬರ್ತಿರುತ್ತೆ. ಆಮೇಲೆ ಅಕ್ಕಿ ಎಲ್ಲ ಹಾಕ್ತಿರ್ತೀವಿ, ಅದಕ್ಕೆ ಅಭ್ಯಾಸ ಆಗಿಬಿಟ್ಟಿರುತ್ತೆ. ನಾನು ತೋರಿಸ್ತಾ ಇದ್ದೀನಿ ಇವಾಗ ನೋಡಿ, ಒಂದು ಪಕ್ಷಿ ಮಾತ್ರ ಇದೆ, ಆವಾಗಲೇ ಜಾಸ್ತಿ ಇತ್ತು. ಹಾಗೆಯೇ ಇವಾಗ ಅಳಿಲು ಕೂಡ ಬಂತು, ಅದು ಕೂಡ ಅದ್ರ ಜೊತೆ ಆಟ ಆಡ್ತಾ ಇತ್ತು ಅಕ್ಕಿ ಎಲ್ಲ ತಿನ್ಕೊಂಡು. ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ ಸಿಂಪಲಾಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾವ ಥರ ವ್ಲಾಗ್ಸ್ ಬೇಕು ಅಥವಾ ಏನಾದರೂ ಕುಕ್ಕಿಂಗ್ ವ್ಲಾಗ್ ಬೇಕಾದರೆ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Thank you for watching.